Roller proof.
Getting pumped up, pumped up. Can you beat this?
ಏನ್ ಸೌಂಡು?
Okay Guru, hi hello, ನಾನು Vijay ಗುರು. ಇವತ್ತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ Realme 13 Pro Plus mobile ಬಗ್ಗೆ ಮಾತನಾಡೋಕೆ ಹೊರಟಿದ್ದೀನಿ. ಯಾಕಪ್ಪ ಅಂದ್ರೆ ಈ ಮೊಬೈಲಲ್ಲಿ ಒಂದು ರೀತಿ ಸ್ಪೆಷಲ್ ಆಗಿರೋ ಸ್ಪೆಷಾಲಿಟಿ ಇದೆ. ಈ mobile ಜುಲೈ 30ಕ್ಕೆ ಬರ್ತಿದೆ. ಆದ್ರೆ ಈ ಮೊಬೈಲಲ್ಲಿ ಒಂದು ರೀತಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಈ ಮೊಬೈಲಲ್ಲಿ ಏನೋ ಒಂದಿದೆ. ಏನದು ಅಂತ ನೀವೇನಾದ್ರೂ ತಿಳ್ಕೊಬೇಕು ಅಂದ್ರೆ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಅಂಡ್ ಏನೋ ಮರ್ತಿದ್ದೀರಾ, Tech Army ನ Subscribe ಬಟನ್ Subscribe ಮಾಡ್ಕೊಳ್ಳಿ, ವಿಡಿಯೋ ನೋಡಿ ಗುರು. ಮೊದಲನೇದಾಗಿ ಯೂಶಲಿ ನಾನು ಈ ಮೊಬೈಲ್ನ ರಿವ್ಯೂ ಮಾಡಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಈ ಮೊಬೈಲ್ನ ಬಗ್ಗೆ ಯಾವಾಗ ನಾನು ಆಶ್ಚರ್ಯ ಕ್ರಾಂತಿ, ಆಶ್ಚರ್ಯಕರವಾದ, ಆಶ್ಚರ್ಯ ಪಡುವ ವಿಚಾರ ಕೇಳಿದಾಗ ನಾನು ಹಾಗೆ ಅದ್ರೋದೆ ಗುರು. ಮೊದಲನೇದಾಗಿ ಈ ಮೊಬೈಲ್ನ ಸ್ಪೆಸಿಫಿಕೇಶನ್ಸ್ ಜೊತೆ ಮಾತಾಡೋಣ. ಅಂಡ್ ಈ mobile ಬಗ್ಗೆ ಒಂದು ಕಿರು ಪರಿಚಯ ಮಾಡಿಸ್ತೀನಿ. ಅದಾದ್ಮೇಲೆ ಈ ಮೊಬೈಲ್ನ ಸ್ಪೆಷಾಲಿಟಿ ಬಗ್ಗೆ ಸ್ಪೆಷಲ್ ಆಗಿ ಮಾತಾಡೋಣ ಗುರು. ಮೊದಲನೇದಾಗಿ ಲಾಸ್ಟ್ ಟೈಮ್ ರಿಯಲ್ಮಿ ಅವರು Realme 12 Pro Plus ಮೊಬೈಲ್ನ ಲಾಂಚ್ ಮಾಡಿದಾಗ ಆ Realme 12 Pro Plus ಮೊಬೈಲ್ನ ಕ್ಯಾಮ್ರಾ ಸೆನ್ಸರು Sony LYT 600 ಜೊತೆ ಬಂದಿತ್ತು, ಗ್ರೇಟ್. ಅಂಡ್ ನೆಕ್ಸ್ಟ್ ಅದು ರೋಲೆಕ್ಸ್ ಎಡಿಷನ್ ಅಲ್ಲಿ ಬಂದಿತ್ತು, ರಿಯಲಿ ಗ್ರೇಟ್. ಅಂಡ್ ಅದು ಒಂದು ಪವರ್ಫುಲ್ ಚಿಪ್ಸೆಟ್ ಜೊತೆ ಬಂದಿತ್ತು. ಒಂದೊಳ್ಳೆ ಪ್ರೈಸ್ ರೇಂಜ್ಗೆ ಬೇರೆ ಬ್ರ್ಯಾಂಡ್ಗಳಿಗೆ ಟಕ್ಕರ್ ಕೊಡ್ಬೇಕಂತ ಬಂದಿತ್ತು. ಆದ್ರೆ ಇದೇ ಮೊಬೈಲ್ಗೆ ಟಕ್ಕರ್ ಕೊಡೋ ಇನ್ನೊಂದು ಬ್ರ್ಯಾಂಡ್ ಬಂತು ಗುರು. ಇದಾದ್ಮೇಲೆ ಇವರು Realme 60 ಮೊಬೈಲ್ನ ಲಾಂಚ್ ಮಾಡ್ತಾರೆ, GT series, Realme GT 60. But ಇವರು ಈ ಗೇಮಿಂಗ್ ಸೀರೀಸ್ mobile ಏನಿದೆ ಅಲ್ವಾ Realme GT 60, ಇವ್ರು ಇದನ್ನ ಲಾಂಚ್ ಮಾಡಾದ್ಮೇಲೆ ಅದ್ರಲ್ಲಿ ನಮ್ಗೆ AI feature ಸಿಗುತ್ತೆ, ಅದಾದ್ಮೇಲೆ ಪವರ್ಫುಲ್ ಚಿಪ್ಸೆಟ್ ಸಿಗುತ್ತೆ, ಅದಾದ್ಮೇಲೆ ಒಂದಾದ್ಮೇಲೆ ಒಂದು ನೆಕ್ಸ್ಟ್ ಲೆವೆಲ್ ಸ್ಪೆಸಿಫಿಕೇಶನ್ಸ್ ಅದ್ರಲ್ಲಿ ಮಾತ್ರ ಸಖತ್ತಾಗಿರೋದು ಸಿಗುತ್ತೆ. ಬಟ್ ಇದಾದ್ಮೇಲೆ ಈಗ ಇವರು Realme 13 Pro Plus ಮೊಬೈಲ್ನ ಲಾಂಚ್ ಮಾಡ್ತಿದ್ದಾರೆ ಜುಲೈ 30ರಂದು ಗುರು. ಈ ಮೊಬೈಲ್ನ ಬಗ್ಗೆ ಸ್ವಲ್ಪ ಮಾತಾಡೋಣ ಗುರು. ಮೊದಲನೇದಾಗಿ ಈ mobile 3 ವೇರಿಯಂಟ್ಗಳಲ್ಲಿ ಲಾಂಚ್ ಆಗ್ತಿದೆ. 8 GB Ram, 256 GB storage, 8 GB Ram, 128 GB storage, 12 GB Ram, 256 GB storage. ಆಮೇಲೆ ಗುರು ಇದ್ರಲ್ಲಿ ನಮಗೆ 3 years security update, 2 years software update ಸಿಗ್ತಿದೆ. ಅಂಡ್ ಇದ್ರಲ್ಲಿ ನಮಗೆ ಲೇಟೆಸ್ಟ್ Android 14 OS ಜೊತೆ ಬರ್ತಿದೆ. ಅಂಡ್ ಇದ್ರಲ್ಲಿ ನಮಗೆ One UI Realme, ಸಾರಿ, ಇದ್ರಲ್ಲಿ ನಮಗೆ Realme UI ಸಿಗ್ತಿರೋದು 5.0, ಆಲ್ಮೋಸ್ಟ್ OnePlus One UIಗೆ similar ಆಗಿ ಇರುತ್ತದೆ ಎಂದು ಹೇಳಲಾಗುತ್ತಿದೆ ಅಷ್ಟೇ. ಆದರೆ ಯಾವುದೇ ರೀತಿಯ ನಿಜ ಇನ್ನು ಹೊರ ಬಂದಿಲ್ಲ ನಾನು ಈ ವಿಡಿಯೋ ಮಾಡುವ ಸಮಯದಲ್ಲಿ. ಆಮೇಲೆ ಆಬ್ವಿಯಸ್ಲಿ ಗುರು, ಇವ್ರು ನಮಗೆ ಕ್ಲೀನ್ Android ಎಕ್ಸ್ಪೀರಿಯನ್ಸ್ ಏನು ಕೊಡಲ್ಲ, ಬ್ಲೋಟ್ವೇರ್ ಜೊತೆನೆ ಕೊಡ್ತಿದ್ದಾರೆ ಈ mobile ಗುರು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಈ mobile ನ ಸ್ವಲ್ಪ ಪವರ್ ಬಗ್ಗೆ ಮಾತಾಡೋಣ. ಈ mobile ಲ್ಲಿ ನಮಗೆ 5200 mAh battery ಸಿಗ್ತಿದೆ, 80 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಸಿಗ್ತಿದೆ. 120 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಕೊಟ್ರೆ ಚೆನ್ನಾಗಿರ್ಬೇಕು. ಯಾಕಪ್ಪ ಅಂದ್ರೆ ಅದರ್ಸ್ ಬ್ರ್ಯಾಂಡ್ ಆಲ್ರೆಡಿ ಕೊಟ್ಟಿದ್ದಾರೆ 100 watt, but not bad, 80 watt fast charging ಕೊಡ್ತಿದ್ದಾರೆ. ಅದಾದ್ಮೇಲೆ ನಮಗೆ type A to type C cable ಸಿಗ್ತಿದೆ, type C port charging port ಇದ್ರಲ್ಲಿ ನಮಗೆ ಸಿಗ್ತಿದೆ. ಟೈಪ್ ಎ ಅಂತೂ ಈಗ ಯಾರು ಕೊಡ್ತಿಲ್ಲ. ಆಲ್ಮೋಸ್ಟ್ 6,000 ರೂಪಾಯಿ mobile ಇಂದ 1.5 ಲಕ್ಷದ Android ಮೊಬೈಲ್ಸ್ ಅಲ್ಲಿ ಎಲ್ಲ ನಮಗೆ ಟೈಪ್ ಸಿ, Android ಏನ್ ಗುರು, ಐಫೋನ್ 15 ಪ್ರೋ ಮ್ಯಾಕ್ಸ್ ಅಲ್ಲೆಲ್ಲ ನಮಗೆ ಇನ್ ಮುಂದೆ ಟೈಪ್ ಸಿ ಇದೆ ಹವಾ. ಕೀಪ್ಯಾಡ್ ಮೊಬೈಲ್ಗೂ ಬಂದ್ರೆ ಚೆನ್ನಾಗಿರುತ್ತೆ, ಏನಂತೀರಾ ಗುರು? ನೆಕ್ಸ್ಟ್ ಬಂದ್ರೆ ಈ ಮೊಬೈಲ್ನ ಪರ್ಫಾರ್ಮೆನ್ಸ್ ಬಗ್ಗೆ ಬರೋಣ. ಇದ್ರಲ್ಲಿ ನಮಗೆ ಸ್ನ್ಯಾಪ್ಡ್ರ್ಯಾಗನ್ 7s Gen 2 ಸಿಗ್ತಿದೆ, Gen 3 ಅಲ್ಲ, ಸ್ನ್ಯಾಪ್ಡ್ರ್ಯಾಗನ್ 7s Gen 2 processor ಸಿಗ್ತಿದೆ. ಅಂದ್ರೆ ಅಷ್ಟೊಂದು ಪವರ್ಫುಲ್ ಅಲ್ಲ ಈ ಬಜೆಟ್ ಅಲ್ಲಿ, ನಮ್ಗೆ ಇದ್ರಗಿಂತಲೂ ಹೆವಿ ಪವರ್ಫುಲ್ ಆಗಿರೋದು ಸಿಗ್ತಿದೆ. ಬಟ್ ನನಗೆ ಈ ಪ್ರೊಸೆಸರ್ ಅಲ್ಲಿ ಇವರು ಸ್ವಲ್ಪ ಕಾಂಪ್ರಮೈಸ್ ಆಗಿದ್ದಾರೆ ಅಂತ ಅನಿಸ್ತು. ನನಗೆ ಅಷ್ಟೊಂದು ಈ ಪ್ರೊಸೆಸರ್ ಬಗ್ಗೆ ಇಷ್ಟ ಆಗಿಲ್ಲ. ಅದ್ರ ಒಂದು ಸ್ಪೆಷಾಲಿಟಿ ಇದೆ, ವಿಡಿಯೋ ಸ್ಕಿಪ್ ಮಾಡಬೇಡಿ ಗುರು. ಇದಾದ್ಮೇಲೆ ಇದರಲ್ಲಿ ನಾವೇನಾದ್ರೂ BGMI ಆಡ್ತಿದ್ರೆ, ಹೈ ಸೆಟ್ಟಿಂಗ್ಸ್ ಅಲ್ಲಿ ಆಡ್ತಿದ್ರೆ ಸ್ವಲ್ಪ ಫ್ರೇಮ್ ಡ್ರಾಪ್ ಆಗುತ್ತೆ. ಅದೇ ನಾವೇನಾದ್ರೂ ಲೋ ಸೆಟ್ಟಿಂಗ್ಸ್ ಅಲ್ಲಿ, ಮಿಡ್ ಸೆಟ್ಟಿಂಗ್ಸ್ ಅಲ್ಲಿ ಆಡಿದ್ರೆ ಸ್ಮೂತ್ ಆಗಿ ರನ್ ಆಗುತ್ತೆ ಗುರು. ಇದಾದ್ಮೇಲೆ ನಮ್ಗೆ ಇದರಲ್ಲಿ IP65 water resistant ಜೊತೆ ಬರುತ್ತೆ, 8.2 mm ಥಿಕ್ನೆಸ್ ಜೊತೆ ಬರುತ್ತೆ, 190 ಗ್ರಾಮ್ ವೇಟ್ ಜೊತೆ ಬರುತ್ತೆ. ಇದಾದ್ಮೇಲೆ ನಮಗೆ 6.7 ಇಂಚಸ್ ಡಿಸ್ಪ್ಲೇ ಜೊತೆ ಈ mobile ಬರುತ್ತೆ. ಮತ್ತೆ ಕರ್ವ್ಡ್ ಓಲೆಡ್ ಡಿಸ್ಪ್ಲೇ ಸಿಗ್ತಿದೆ. ಏನ್ ಹೇಳಿ, OLED display. Most of the brands ಇದ್ರಲ್ಲಿ ನಮಗೆ AMOLED display ಕೊಡ್ತಾರೆ, ಬಟ್ ಇವ್ರು ನಮಗೆ ಓಲೆಡ್ ಡಿಸ್ಪ್ಲೇ ಕೊಡ್ತಾರೆ. ಬೆಸ್ಟ್. ನಾನು ಲಾಸ್ಟ್ ಟೈಮ್ ಹೀಗೆ ಒಂದು best mobile under price category list ಹಾಕುವಾಗ ನನಗೆ ಗೂಗಲ್ ಪಿಕ್ಸೆಲ್ mobile ಅಷ್ಟೇ ಓಲೆಡ್ ಡಿಸ್ಪ್ಲೇ ಸಿಕ್ತಿದ್ದು. ತುಂಬಾ ಜನ ಓಲೆಡ್ ಡಿಸ್ಪ್ಲೇನ ಬಳಸಲ್ಲ, AMOLED display ಅದ್ ಬಿಟ್ರೆ IPS LCD display. ಆದ್ರೂ ನಿಮ್ಗೊಂದು ಪ್ರೋ ಟಿಪ್ ಕೊಡ್ತೀನಿ, IPS LCD ಡಿಸ್ಪ್ಲೇಗಿಂತಲೂ ಬೆಟರ್ AMOLED display ಆಗಿರುತ್ತೆ, AMOLED ಡಿಸ್ಪ್ಲೇಗಿಂತಲೂ ಬೆಟರ್ ಓಲೆಡ್ ಡಿಸ್ಪ್ಲೇ ಆಗಿರುತ್ತೆ. ಇದರಲ್ಲಿ ನಮಗೆ curved vision OLED display ಸಿಗುವಂಥದ್ದು. ಇದಾದ್ಮೇಲೆ ನಮಗೆ ಇದರಲ್ಲಿ 120 ಹರ್ಟ್ಸ್ ರಿಫ್ರೆಶ್ ರೇಟ್ ಸಿಗುತ್ತೆ. ಆಮೇಲೆ ಫುಲ್ HD+ ಅಲ್ಲಿ ವಿಡಿಯೋನ ಪ್ಲೇ ಮಾಡ್ಬೋದು. ಮತ್ತೆ ಬ್ಯಾಕಲ್ಲಿ ನಮಗೆ ಮೆಟಾಲಿಕ್, ಸಾರಿ ಬ್ಯಾಕಲ್ಲ, ಆ ಫ್ರೇಮ್ ಏನಿದೆ ಇರುತ್ತಲ್ವ ಮೊಬೈಲ್ದು, ಅದ್ರಲ್ಲಿ ನಮಗೆ ಮೆಟಾಲಿಕ್ ಫ್ರೇಮ್ ಸಿಗ್ತಿದೆ. ಅದಾದ್ಮೇಲೆ ಬ್ಯಾಕಲ್ಲಿ ನಮಗೆ ವೀಗನ್ ಲೆದರ್ ಮತ್ತೆ ಏನ್ ಹೇಳಿ, ಬ್ಯಾಕಲ್ಲಿ ನಮಗೆ ವೀಗನ್ ಲೆದರ್ ಮತ್ತೆ ಗ್ಲಾಸ್ ಬ್ಯಾಗ್ ಸಿಗ್ತಿದೆ ಅಂತ ಹೇಳಲಾಗ್ತಿದೆ, ಆದರೆ ಖಚಿತಪಡಿಸಿಲ್ಲ. ಸಾರಿ, ಗ್ಲಾಸ್ ಬ್ಯಾಗ್ ಅಲ್ಲ ಗೈಸ್, ಮ್ಯಾಟ್ ಫಿನಿಶ್ ಸಿಗುತ್ತೆ ಅಂತ ಹೇಳಲಾಗ್ತಿದೆ ಅಷ್ಟೇ
ಅಷ್ಟೇ.
ಗುರು. ಇದರ ನಂತರ ನಮಗೆ ಈ ಮೊಬೈಲಲ್ಲಿ ಸೌಂಡ್ ಕ್ವಾಲಿಟಿಗೆ ಬಂದ್ರೆ ಡ್ಯೂಲ್ ಸ್ಟೀರಿಯೋ ಸ್ಪೀಕರ್ ಜೊತೆ ಈ mobile ಬರ್ತಿರುವಂಥದ್ದು ಗ್ರೇಟ್. ಇದಾದ್ಮೇಲೆ ನಮಗೆ IP65 water resistant ಸಿಗ್ತಿದೆ, ಇದು ಕೂಡ ಗ್ರೇಟ್. ನಾನು ಅನ್ಕೋತೀನಿ IP69 ಕೊಟ್ಟರು ಆಶ್ಚರ್ಯ ಪಡಬೇಕಾಗಿಲ್ಲ. ಬಟ್ ಇವ್ರು IP68 ಆದ್ರೂ ಕೊಡ್ಬೋದಿತ್ತು ಅಟ್ಲೀಸ್ಟ್. ಈ ಪ್ರೈಸ್ಗಿಂತ ಕಡಿಮೆ ನಮಗೆ ಸಿಗೋ ಮೊಬೈಲಲ್ಲೆಲ್ಲ ಓಪೋದವ್ರು ಮಾಡಿ ಅದು ಯಾವುದೋ ಮೊಬೈಲಲ್ಲಿ IP69 ಕೊಟ್ಟವ್ರೆ, ಬಟ್ not bad ಅಂತ ಹೇಳ್ತೀನಿ ಗುರು. ಇದಾದ್ಮೇಲೆ ಇದರಲ್ಲಿ ನಮಗೆ ಸೆಕ್ಯೂರಿಟಿ ವಿಚಾರಕ್ಕೆ ಬಂದ್ರೆ ಪಿನ್, ಪಾಸ್ವರ್ಡ್, ಪ್ಯಾಟರ್ನ್ ಆಬ್ವಿಯಸ್ಲಿ ಎಲ್ಲ ಮೊಬೈಲಲ್ಲಿ ಇದು ಸಿಕ್ಕೇ ಸಿಗುತ್ತೆ. ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಮತ್ತೆ ಫೇಸ್ ಅನ್ಲಾಕ್ ಕೊಡ್ತಿರುವಂಥದ್ದು ಗುರು. ಇದಾದ್ಮೇಲೆ ಇಷ್ಟೊತ್ತು ಇದ್ರ ಬಗ್ಗೆ ಮಾತಾಡಿದ್ವಿ, ಈಗ ಸ್ವಲ್ಪ ಸ್ಪೆಷಾಲಿಟಿ ಬಗ್ಗೆ ಮಾತಾಡೋಣ. ಏನದು ಸ್ಪೆಷಾಲಿಟಿ? ಏನು? Camera guys. ಹೌದು, ಇದರಲ್ಲಿ ಇವರು ತುಂಬಾನೇ ಫೋಕಸ್ ಮಾಡಿರೋದು ಯಾವುದೇ ಪ್ರೊಸೆಸರ್ ಮೇಲೂ ಅಷ್ಟೊಂದು ಹೆಚ್ಚಾಗಿ ಇವರು ಫೋಕಸ್ ಮಾಡಿಲ್ಲ. ಅದಾದ್ಮೇಲೆ ವಾಟರ್ ರೆಸಿಸ್ಟೆಂಟ್ ಅದು IP65 ಕೊಟ್ಟರು, 68 ಏನು ಕೊಟ್ಟಿಲ್ಲ ಇವರು. ಆಮೇಲೆ ಯಾವುದೇ ಸ್ಪೆಸಿಫಿಕೇಶನ್ಸ್ ಆಗಲಿ ಇವರು ಅಷ್ಟೊಂದು ಹೆಚ್ಚಾಗಿ ಫೋಕಸ್ ಮಾಡಿದೆ ಇವರು ಕ್ಯಾಮ್ರಾದಲ್ಲಿ ಗುರು. ಗುರು, ಮೊದಲನೇದಾಗಿ ಈ ಕ್ಯಾಮ್ರಾ ಬಗ್ಗೆ ನಾನು ಮಾತಾಡೋಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ಈ ಕ್ಯಾಮ್ರಾ ರಿಲೇಟೆಡೇ ಒಂದು ಕತೆ ಹೇಳ್ತೀನಿ ಕೇಳಿ. ಈ ಹಿಂದೆ ನಾವೇನಾದ್ರೂ ಒಂದು ಬೆಸ್ಟ್ ಕ್ಯಾಮ್ರಾ mobile ಅಂತ ಬಂದ್ರೆ ಒಂದ್ 2 ವರ್ಷದ ಹಿಂದೆ ಅಥವಾ ಹಲವಾರು ವರ್ಷಗಳ ಹಿಂದೆ ಐಫೋನ್ ಗುರು. ಕ್ಯಾಮ್ರಾ ಅಂದ್ರೇನೆ ಐಫೋನ್, ಐಫೋನ್ ಅಂದ್ರೇನೆ ಕ್ಯಾಮ್ರಾ. ಅದ್ರ ಜೊತೆಗೆ ಯಾವುದೇ DSLR camera ಬೇಡ ಅಂತ ನಾವೆಲ್ಲ ಅಂತಿದ್ವಿ. ಬಟ್ ಅದಾದ್ಮೇಲೆ ದಿನ ನಿಧಾನಕ್ಕೆ Android ಮೊಬೈಲ್ಗಳು ಎದ್ ನಿಂತು ಈಗ ಐಫೋನ್ ವಿರುದ್ಧ ಉಗ್ರ ಹೋರಾಟ ಮಾಡಿ ಫೈನಲಿ ಈಗ ಐಫೋನ್ಗೆ ಟಕ್ಕರ್ ಕೊಡೋ ರೇಂಜ್ಗೆ 120x zoom ಅಂತೆ. ಆಮೇಲೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಕ್ಯಾಮ್ರಾ ಫೀಚರ್ಸ್ನೆಲ್ಲ ತರ್ತವ್ರೆ, AI camera features ಬೇರೆ ತರ್ತಿದ್ದಾರೆ ಇದರಲ್ಲಿ. ರಿಯಲಿ Android ಹೊಡಿರಿ ಚಪ್ಪಾಳೆ. ಬಟ್ ಇದಾದ್ಮೇಲೆ ಇಷ್ಟೆಲ್ಲ ಆದ್ರೂ ಸಹ ಯಾವುದೇ ಮೊಬೈಲ್ನ ಕ್ಯಾಮ್ರಾ DSLRಗೆ ಟಕ್ಕರ್ ಕೊಡೋಕೆ ಇಲ್ಲಿವರೆಗೂ ಸಾಧ್ಯವಾಗಿಲ್ಲ. ಯಾವುದೇ ಐಫೋನು ಸಹ ಸರಿ, ಐಫೋನ್ಗೆ ಟಕ್ಕರ್ ಕೊಟ್ಟಿರೋ ಮೊಬೈಲ್ಗಳು ಸಹ DSLR camera, ಈಗ DSLR ಕ್ಯಾಮ್ರಾದಿಂದ ನಾವು ಒಂದು ಫೋಟೋನ ಕ್ಲಿಕ್ ಮಾಡಿದ್ರೆ ಏನ್ ಇಮೇಜ್ ಬರುತ್ತಲ್ವಾ, ಅದಕ್ಕೆ ಸಿಮಿಲರ್ ಆಗಿ, ಅದಕ್ಕೆ beat ಮಾಡೋದು ಬಿಡಿ, ಅದಕ್ಕೆ ಸಿಮಿಲರ್ ಆಗಿ ಯಾವುದು ಫೋಟೋ ಬರ್ತಿರ್ಲಿಲ್ಲ. ಬಟ್ ಇದೀಗ ಗುರು Oppo Find X7 Ultra ಅಂತ ಅನ್ಕೋತೀನಿ. ಹೀಗೆ ಹಲವು ದಿನಗಳ ಹಿಂದೆ, ನಂತರ ಹಲವು ದಿನಗಳ ಹಿಂದೆ ಒಂದು ಮೊಬೈಲ್ನ ಲಾಂಚ್ ಮಾಡಿದ್ರು. ಬಟ್ ಅವ್ರು ಅಫಿಷಿಯಲ್ ಆಗಿ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡಿರ್ಲಿಲ್ಲ. ಇದರಲ್ಲಿ ಇವರು 1 ಇಂಚ್ ಕ್ಯಾಮ್ರಾ ಸೆನ್ಸರ್ನ ಯೂಸ್ ಮಾಡಿದ್ದಾರೆ. ಯೋಚನೆ ಮಾಡಿ, 1 ಇಂಚ್ ಕ್ಯಾಮ್ರಾ ಸೆನ್ಸರ್ ಅಂದ್ರೆ ಅದು ಸಹ DSLR ಕ್ಯಾಮ್ರಾಕ್ಕೆ beat ಮಾಡಿಲ್ಲ. ಆಮೇಲೆ ನಿಮ್ಗೆ ಇನ್ನೊಂದು ಹೇಳ್ತೀನಿ, DSLR ಕ್ಯಾಮ್ರಾದ ಸೈಜ್ ಇಷ್ಟಾಗಿರುತ್ತೆ, ಅದೇ ಮೊಬೈಲ್ನ ಸೆನ್ಸರ್ನ ಕ್ಯಾಮ್ರಾದ ಸೈಜ್ ಇಷ್ಟಾಗಿದೆ ಗುರು. ಇನ್ನೀಗ ನಾವು Realme 13 Pro Plus mobile ಬಗ್ಗೆ ಮಾತಾಡೋಕೆ ಹೋಗೋಣ. ಈ ಮೊಬೈಲಲ್ಲಿ ನಮಗೆ ಸೋನಿ LYT 600 ಮತ್ತೆ ಸೋನಿ LYT 700 sensor ಬರ್ತಿದೆ. ಜಗತ್ತಿನ ಮೊಟ್ಟ ಮೊದಲ ಸೋನಿ LYT 700 sensor ಮೊಬೈಲ್ ಇದು Realme 13 Pro Plus ಆಗಿದೆ ಗುರು. ಇದರ ನಂತರ ಈ ಮೊಬೈಲಲ್ಲಿ ನಮಗೆ night mode, street mode, video mode, ಹೀಗೆ ಹತ್ತು ಹಲವಾರು ಫುಡ್ ಕ್ಯಾಮ್ರಾದಲ್ಲಿ ನಮಗೆ ಸಿಗುವಂಥದ್ದು ಗುರು. ಇದಾದ್ಮೇಲೆ ವಿಡಿಯೋ ರೆಕಾರ್ಡಿಂಗ್ ಕ್ವಾಲಿಟಿಗೆ ಬಂದರೆ 4K 30 FPS ಅಲ್ಲಿ ರಿಯರ್ ಕ್ಯಾಮ್ರಾ ರೆಕಾರ್ಡ್ ಆಗುತ್ತೆ. 4K front ಅಲ್ಲಿ ರೆಕಾರ್ಡ್ ಆಗಲ್ಲ. 1080p at 30 FPS ಅಲ್ಲಿ ನಮಗೆ ಫ್ರಂಟ್ ರೆಕಾರ್ಡಿಂಗ್ ಸಿಗುವಂಥದ್ದು. ಬಟ್ ಈ ಹೀಗೆ ಹಲವು ದಿನಗಳ ಹಿಂದೆ ಹೇಳಿದ್ನಲ್ಲ ನಾನು ನಿಮ್ಗಾಗಲೇ, ಒಂದು ಮೊಬೈಲ್ನ ಪ್ರೈಸ್ ಲಿಸ್ಟ್ ಮಾಡಬೇಕಾದ್ರೆ ಇನ್ಫಿನಿಕ್ಸ್ ಅವರು ಅದ್ಯಾವುದೋ ಮೊಬೈಲ್ ಗೊತ್ತಿಲ್ಲ, ಅಂಡರ್ 20K front ಕ್ಯಾಮ್ರಾವು ಸಹ 4K 60 FPS, ಇವ್ರು ಜಸ್ಟ್ 30 FPS ಕೊಡ್ತಾರೆ. ಕ್ಯಾಮ್ರಾ ಮೇಲೆ ಫೋಕಸ್ ಮಾಡೋರು, ವಿಡಿಯೋ ಮೇಲಲ್ಲ ಇವರು. 4K 30 FPS ಅಲ್ಲಿ ಮಾತ್ರ ಕೊಟ್ಟವ್ರೆ. ಬಟ್ ಅವ್ರ ಫ್ರಂಟ್ ಬ್ಯಾಗು ಎರಡು 4K ಕೊಟ್ಟಿದ್ರು, 60 frame per second, really great. But ಇವ್ರು ಕ್ಯಾಮ್ರಾದಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಆಗವ್ರೆ, ಸ್ವಲ್ಪ, ಜಾಸ್ತಿ ಅಲ್ಲ. ಆಮೇಲೆ ಫೋಟೋಸ್ ಬಗ್ಗೆ ಮುಂದೆ ಮಾತಾಡ್ತೀನಿ. ಫೋಟೋಸಲ್ಲಿ ಇವ್ರು ಯಾವುದೇ ರೀತಿ ಕಾಂಪ್ರಮೈಸ್ ಆಗಿಲ್ಲ, ಜಸ್ಟ್ ವಿಡಿಯೋಸ್ ಅಷ್ಟೇ ಇವ್ರು ಕಾಂಪ್ರಮೈಸ್ ಆಗಿದ್ದಾರೆ. ಆಗ್ಲೇ ಹೇಳಿರೋ ಥರ ನಿಮಗೆ ಇವರು ಸೋನಿ LYT 600 ಮತ್ತು ಸೋನಿ LYT 700 ಸೆನ್ಸರ್ನ ಕೊಟ್ಟವ್ರೆ. 50 mega pixel rear dual camera ಕೊಟ್ಟವ್ರೆ. ಅದೇ ಫ್ರಂಟ್ 32 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಜೊತೆ ಕೊಟ್ಟವ್ರೆ. ಮತ್ತೆ 50 ಮೆಗಾ ಪಿಕ್ಸೆಲ್ ಸೋನಿ ಪೆರಿಸ್ಕೋಪಿಕ್ ಲೆನ್ಸ್ನ ಸಹ ಕೊಟ್ಟವ್ರೆ. ಮತ್ತೆ 3x optical zoom ಕೊಟ್ಟವ್ರೆ. 6S loss lens etcetera blah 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 ಆ ಝೂಮ್ ಸಹ ಕೊಟ್ಟವ್ರೆ ಗೈಸ್. ಇದಾದ ನಂತರ ಈಗ ಅಸಲಿ ವಿಚಾರಕ್ಕೆ ಬರೋಣ ಗುರು. ಇದರಲ್ಲಿ AI ಫೀಚರ್ನ ಇಂಟಿಗ್ರೇಟ್ ಮಾಡವ್ರೆ. ಇದ್ರಲ್ಲಿ ಏನಿದೆ ಹೊಸದು ಅಲ್ವಾ ಗುರು? ಈ ಹಿಂದೆ ಇವರು ಲಾಂಚ್ ಮಾಡಿರುವಂತ Realme GT 6 ಮೊಬೈಲ್ಗಳಲ್ಲಿ ಸಹ AIನ ಇಂಟಿಗ್ರೇಟ್ ಮಾಡಿದ್ರು. ಬಟ್ ಇತ್ತೀಚೆಗೆ ಎಲ್ಲ ಬ್ರ್ಯಾಂಡ್ಗಳು ಈ ಹಿಂದೆ ಜಾಸ್ತಿ ಕ್ಯಾಮ್ರಾ ಮೇಲೆ ಫೋಕಸ್ ಮಾಡ್ತಿದ್ರು. ಅದಕ್ಕಿಂತ ಮುಂಚೆ ಸ್ವಲ್ಪ ಕ್ಯಾಮ್ರದ ಮೇಲೆ ಫೋಕಸ್ ಮಾಡ್ತಿದ್ರು, ಆದ್ರೆ ಯಾವ ಪಾಪಪ್ ಕ್ಯಾಮ್ರಾ, ಆಮೇಲೆ ಇನ್ ಡಿಸ್ಪ್ಲೇ ಕ್ಯಾಮ್ರಾ ಈ ರೀತಿ. ಬಟ್ ಈಗ ಎಲ್ಲರೂ ಸಹ AI ಮೇಲೆ ವರ್ಕ್ ಮಾಡ್ತಿದ್ದಾರೆ. ಆ್ಯಪಲ್ಲೂ ಸಹ Android ಗೆ ತಲೆ ಬಾಗ್ಬೇಕಾಯ್ತು because of copy, Android ನ ಕಾಪಿ ಮಾಡ್ಕೊಂಡು ಗೈಸ್. ಇದರ ನಂತರ ಇವ್ರು ಇದರಲ್ಲಿ AIನ ಏನು ಇಂಟಿಗ್ರೇಟ್ ಮಾಡೋರಲ್ವಾ, ನನಗೆ ಅಷ್ಟೊಂದು ಸ್ಪೆಷಲ್ ಅನ್ಸ್ಲಿಲ್ಲ AI ಇದೆ ಅಂದ್ರೆ. ಇದ್ರಲ್ಲೇನು ಹತ್ತು ಹಲವಾರು AI features ಏನಿಲ್ಲ, ಜಸ್ಟ್ 3 AI features ಇದೆ. ಈ ಹಿಂದೆ ಇವ್ರು ಲಾಂಚ್ ಮಾಡಿರುವ Realme GT 60 ಮೊಬೈಲಲ್ಲೂ ಸಹ 3 AI features ಕೊಟ್ಟಿದ್ರು. ಮೊದಲನೇದಾಗಿ ಮ್ಯಾಜಿಕ್ ಎರೇಸರ್ ಕೊಟ್ಟಿದ್ರು. ಆಬ್ವಿಯಸ್ಲಿ ಪಿಕ್ಸೆಲ್ ತರನೇ ಅದರಲ್ಲೂ ಸಹ ಯಾವ್ದಾದ್ರು ನಮಗೆ ಬೇಡವಾಗಿರೋ ಆಬ್ಜೆಕ್ಟ್ ಬೇಕಾದ್ರೆ ಹಿಂಗೆ ಅಳಿಸ್ಬಿಡ್ಬೋದು, ಇದು ಬೇಡ ಅಂದ್ರೆ ಅಳಿಸ್ಬಿಡ್ಬೋದಿತ್ತು ಆ ರೀತಿ. ಬಟ್ ಇದ್ರಲ್ಲಿ ನಂಗೆ ಸ್ಪೆಷಲ್ ಅನ್ಸಿಲ್ಲ ಗುರು. ಈಗಲೂ ಸಹ ನೀವು ಮೊಬೈಲಲ್ಲಿ ಮ್ಯಾಜಿಕ್ ಇರೇಸರ್ ಇಲ್ಲ ಅಂದ್ರೂ ನಿಮ್ ಬ್ಯಾಕ್ ಗ್ರೌಂಡ್ ಅಲ್ಲಿರೋ ಇಮೇಜ್ನ ನೀವು ಅಳಿಸ್ಬಿಡ್ಬೋದು. ಯಾವುದೇ ವೆಬ್ಸೈಟು ವೆಬ್ಸೈಟ್ ಇದೇನು ಹೇಳಲ್ಲ. ಮ್ಯಾಜಿಕ್ ಎರೇಸರ್ ಅಂತ ಒಂದು ಆ್ಯಪ್ ಇದೆ, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಈಸಿಯಾಗಿ ನೀವು ಕ್ಲಿಯರ್ ಮಾಡ್ಬೋದು. ಏನ್ ಗುರು ಇವರು ಈ ರೀತಿ ಚಿಕ್ಕ ಸಣ್ಣ ಪುಟ್ಟ ಫೀಚರ್ಸ್ನ ಕೊಡ್ತಿದಾರೆ ಅಷ್ಟೇ ಗುರು. ಇನ್ ಈ ಮೊಬೈಲ್ನ ಫೀಚರ್ಸ್ ಬಗ್ಗೆ ಮಾತಾಡೋಣ, ಸರಿನಾ? ಆ ಮೊಬೈಲ್ ಬಗ್ಗೆ ಬಿಟ್ಬಿಡಿ, ಸರಿನಾ ಗುರು? ಆದ್ರೆ ಈ ಮೊಬೈಲಲ್ಲಿ ಇವರು ಲಾಸ್ಟ್ ಟೈಮ್ Realme GT 60 magic eraser ಕೊಟ್ಟಿದ್ರು. ಬಟ್ ಇದ್ರಲ್ಲಿ ಮ್ಯಾಜಿಕ್ ಇರೇಸರೇ ಕೊಟ್ಟಿಲ್ಲ ಇವ್ರು ಡೈರೆಕ್ಟು. ಇದರಲ್ಲಿ ಇವ್ರು ನಿಮಗೆ beauty mode, street mode, night mode, camera mode, ಆಮೇಲೆ ವಿಡಿಯೋ ಮೂಡು, ಬೇಜಾನ್ ಮೂಡ್ಗಳನ್ನ ಕೊಟ್ಟವ್ರೆ. ಆದ್ರೆ ಮೂಡಿಗೆ ಅನುಸಾರವಾಗಿ ಯೂಸ್ ಮಾಡ್ಕೊಳ್ಳಿ. ನೈಟ್ ಮೂಡಿದ್ರೆ ನೈಟ್ ಟೈಮಲ್ಲಿದ್ರೆ ನೈಟ್ ಮೂಡು, ಆ ರೀತಿ ಗುರು. ಇದಾದ ನಂತರ ಇದ್ರಲ್ಲಿ ನಮಗೆ ಎರಡು AI, ಮೂರು ಸಾರಿ ಮೂರು AI ಫೀಚರ್ಸ್ನ ಕೊಟ್ಟವ್ರಲ್ವಾ. ಮೊದಲನೇ AI ಫೀಚರ್ನ ಹೆಸರು ಬ್ಲಾ ಬ್ಲಾ ಬ್ಲಾ, ಇದರ ಬಗ್ಗೆ ನನಗೆ ಸರಿಯಾಗಿ ಗೊತ್ತಾಗ್ಲಿಲ್ಲ, ಬಟ್ ಕೇಳಿ. ಈ ಮೊದಲನೇ AI ಫೀಚರ್ನ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇದು ತುಂಬಾ ಪಾಪ್ಯುಲರ್. ಅದರಲ್ಲಿ ಸಹ ನೀವು ನಿಮ್ಮ ವಿಡಿಯೋ ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೋಬಹುದು. ಇದಂತೂ ವೇಸ್ಟ್ ಅಂತ ಹೇಳ್ತೀನಿ ನಾನು. ಅದು ಬಿಟ್ರೆ ನೆಕ್ಸ್ಟ್ ಏನಾದರೂ ಕೇಳಿದ್ರೆ ಸೆಕೆಂಡ್ ಪಾಪ್ಯುಲರ್ AI name ಬಂದ್ಬಿಟ್ಟು AI pure bokeh, yes, AI pure ಅದೇನೋ ಬ್ಲಾ ಬ್ಲಾ ಎಕ್ಸೆಟ್ರಾ. ಈ AI ಫೀಚರಲ್ಲಿ ನೀವೇನಾದ್ರೂ ಒಂದು ಪೋರ್ಟ್ರೇಟ್ ಶಾಟ್ನ ತಗೊಂಡ್ರಿ ಅಂದ್ರೆ ಮೊಬೈಲಿಂದ, ಸರಿನಾ? ಮೊಬೈಲಿಂದ ಒಂದು ಪೋರ್ಟ್ರೇಟ್ ಶಾರ್ಟ್ಸ್ನ ತಗೊಂಡ್ರಿ ಅಂದ್ರೆ ಬ್ಯಾಕ್ ಗ್ರೌಂಡ್ ಬ್ಲರ್ ಆಗ್ಬಿಡುತ್ತೆ. ಪೋರ್ಟ್ರೇಟ್ ಮೂಡ್ ಇರೋದೇ ಅದಕ್ಕಲ್ವಾ, ಬ್ಯಾಕ್ ಗ್ರೌಂಡ್ ಬ್ಲರ್ ಆಗ್ಲಿ ಅಂತ ಎಂತದ್ದು ಮಾರಾಯ. ಆದ್ರೆ ಇವ್ರ ಮೊಬೈಲಲ್ಲಿ ಸ್ವಲ್ಪ ಸ್ಟನ್ನಿಂಗ್ AI ಇದೆ ಅಂತೆ. ಸ್ಟನ್ನಿಂಗ್ ಅದೇನೋ ಹೇಳ್ಬಿಟ್ರು ಗುರು, ಒಂದ್ ನಿಮಿಷ. ಇದು ಸ್ಟನ್ನಿಂಗ್ ಬ್ಯಾಕ್ ಗ್ರೌಂಡ್ ಬ್ಲರ್ನ ಕ್ಲಿಯರ್ ಮಾಡುತ್ತಂತೆ. ಸ್ಟನ್ನಿಂಗ್ ಮೀನಿಂಗ್ ಏನಂತ ನನ್ಗೆ ಕಮೆಂಟ್ ಮಾಡಿ, ಗೊತ್ತಿಲ್ಲ ಗೈಸ್ ನನಗೆ ಗುರು. ಇನ್ನೊಂದೇನಪ್ಪ ಅಂದ್ರೆ ಸ್ವಲ್ಪ ಬ್ಯಾಕ್ ಗ್ರೌಂಡ್ನ AI ಮುಖಾಂತರ ಇದು ಬ್ಲರ್ ಮಾಡೋದ್ರಿಂದ ಮಾಮೂಲಿ ಪೋರ್ಟ್ರೇಟ್ ಬ್ಲರ್ಗಿಂತಲೂ ಸ್ವಲ್ಪ ಉತ್ತಮವಾಗಿ ಬ್ಲರ್ ಆಗುತ್ತೆ ಗುರು. ಇದರ ನಂತರ ನೆಕ್ಸ್ಟ್ ನಾವು ಬಂದ್ರೆ ಸ್ಪೆಷಲ್ AI feature ಯಾವ್ದಪ್ಪ ಅಂದ್ರೆ AI ultra clarity. S, ಈಗ ನಾವೇನಾದ್ರು ಫಾರ್ ಎಕ್ಸಾಂಪಲ್ ಒಂದು ಸೆಲ್ಫೀಸ್ ಏನಾದ್ರು ತಗೊಂಡಿದ್ವಿ ಅಂದ್ರೆ ಸೆಲ್ಫೀಸ್ ಅಲ್ಲಿ ನಮ್ಮ ಸ್ಕಿನ್ ಟೋನ್ ಅಷ್ಟೊಂದು ಚೆನ್ನಾಗಿ ಬರ್ಲಿಲ್ಲ ಅಂದ್ರೆ, ಒಂದು ನೈಟ್ ರೂಮಲ್ಲೆಲ್ಲ ನಾವು ಸ್ವಲ್ಪ ಲೈಟ್ನಿಂಗ್ ಎಲ್ಲ ಚೆನ್ನಾಗಿರ್ಲಿಲ್ಲ ಅಂದ್ರೂ ಸಹ ಟಫ್ ಲೈಟ್ನಿಂಗ್ ಲೆವೆಲ್ ಅಲ್ಲಿ ನಾವು ಫೋಟೋನ ಫುಲ್ ಸೈಕಾಗಿ ತಗೊಂಡ್ರು ಇದು ಆ ಸ್ಕಿನ್ ಟೋನ್ಗೆ ಸರಿಯಾಗಿ ಮ್ಯಾಚ್ ಮಾಡುತ್ತಂತೆ. ಅಂದ್ರೆ ಸ್ವಲ್ಪ ಸ್ಕಿನ್ ಟೋನ್ನ ಗ್ಲೋ ಮಾಡುತ್ತಂತೆ ಸೆಲ್ಫೀಸ್ ತಗೊಂಡ್ರು. ಅದೇ ಗುರು ಒಂದು 10-15 kg makeup ಹಾಕುತ್ತಷ್ಟೇ ಫೋಟೋದಲ್ಲಿ ಗುರು. ಅಂದ್ರೆ ಆ ರೀತಿ AI ಇದನ್ನ ಮ್ಯಾನೇಜ್ಮೆಂಟ್ ಮಾಡುತ್ತಂತೆ. ಈಗ ನಾವು ಒಂದು ಸೆಲ್ಫಿ ತಗೊಂಡ್ರು ಆ ಸೆಲ್ಫಿ ಸ್ವಲ್ಪ ಲೈಟ್ನಿಂಗ್ ಏನು ಇಲ್ಲ ಅಂದ್ರೆ, ಈ ರೂಮಲ್ಲಿ ಲೈಟ್ ಇರೋದಕ್ಕೆ ನನ್ನ ವಿಡಿಯೋ ಈಗ ಬರ್ತಿದೆ. ಒಂದ್ ವೇಳೆ ಲೈಟ್ ಫುಲ್ ಕತ್ತಲಾಗಿದ್ರೆ ಕಪ್ಪಗೆ ಬರುತ್ತೆ. ಹಾಗೂ ನೈಟ್ ಮೋಡ್ ಹಾಕೊಂಡು ನಾವು ಫೋಟೋ ತಗೊಂಡ್ರೆ ಸ್ವಲ್ಪ ರೆಡ್ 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 ರೆಡ್ಡಿಶ್ ಆಗಿ ಒಂದು ರೇಂಜ್ಗೆ ಒಂದೊಂದು mobile ಬ್ರ್ಯಾಂಡ್ಗಳು ಒಂದೊಂದು ಫೀಚರ್ಸ್ನ ಕೊಟ್ಟಿರ್ತಾರೆ ನೈಟ್ ಮೋಡಲ್ಲೇ. ಬಟ್ ಆ ರೀತಿ ಫೋಟೋಸ್ ಬಂದಾಗ್ಲೂ ಸಹ ಇದು ತನ್ನ ಲೈಟ್ನಿಂಗ್ ಎಫೆಕ್ಟನ್ನು ಈ AIನ ಯೂಸ್ ಮಾಡ್ಕೊಂಡು ಸ್ವಲ್ಪ ಸ್ಕಿನ್ ಟೋನ್ನ ನೆಕ್ಸ್ಟ್ ಲೆವೆಲಲ್ಲಿ ಮಾಡ್ಕೊಳ್ತದೆ ಅಷ್ಟೇ ಗೈಸ್. ಟಾಟಾ, ಬೈ ಬೈ ಗೈಸ್. ಒಂದ್ ನಿಮಿಷ ಏನೋ ಮರ್ತಿದ್ದೀನಿ ನಾನು ಗುರು. ಮೊದಲನೇದಾಗಿ ಆಗ್ಲೇ ಹೇಳ್ತಿರೋ ಥರ ನಿಮಗೆ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು, ಓಪೋ ದೊಡ್ಡ ಬ್ರ್ಯಾಂಡ್ ಬಿಡಿ, ಆ ಬ್ರ್ಯಾಂಡ್ಗಳೆಲ್ಲ 1 ಇಂಚ್ ಸೆನ್ಸರ್ ಯೂಸ್ ಮಾಡಿದ್ರು DSLR ಕ್ಯಾಮ್ರಾನ beat ಮಾಡೋಕ್ ಆಗಿಲ್ವಲ್ವಾ? ಈ ಮೊಬೈಲಲ್ಲಿ ಸೋನಿ LYT 700 sensor ಏನ್ ಇದೆ ಅಲ್ವಾ? ಸೋನಿ LYT 700 sensor ಏನಿದೆ ಅಲ್ವಾ, ಇದು DSLRಗೂ ಟಕ್ಕರ್ ಕೊಟ್ಬಿಡುತ್ತಂದ್ರೆ. ಶಾಕ್ ಆದ್ರ? ಶಾಕ್ ಆಗ್ಲಿ ಅಂತಾನೆ ಹೇಳಿದ್ದು. ಹೌದು ಗುರು, ಇವರು ರಿಯಲ್ಮಿ ಅವರು ಹೇಳಿರೋ ಪ್ರಕಾರ ನಾನು ನಿಮ್ಗೆ ಇಮೇಜಸ್ನ ತೋರಿಸ್ತೀನಿ. ನಾನು ನಿಮ್ಗೆ ಇಮೇಜಸ್ ತೋರಿಸ್ತಿದ್ದೀನಿ ಸ್ಕ್ರೀನ್ ಮೇಲೆ. ಇದು Nikon Z30, Canon R100 ಮತ್ತೆ Sony A600, A6, sorry, A600 ಅಲ್ಲ, A6400 ಕ್ಯಾಮ್ರಾಗೂ ಇವರ ಮೊಬೈಲ್ನ ಇಮೇಜ್ ಟಕ್ಕರ್ ಕೊಡ್ತಿದೆ ಅಂತ. ಬಟ್ ನನ್ಗಂತೂ ರಿಯಲಿ ಡೌಟ್, ಈ ಚೈನೀಸ್ ಕಂಪ್ನಿಗಳನ್ನ ನಂಬೋಕ್ಕಾಗಲ್ಲ ಗುರು. ಯಾಕಪ್ಪ ಅಂದ್ರೆ ಗೈಸ್, ಒಂದ್ ನಿಮಿಷ, ಇವರು ಸೋನಿ LYT 700 ಸೆನ್ಸರ್ನ ಯೂಸ್ ಮಾಡಿಬಿಟ್ಟು ಸೋನಿ A6400ಗೆನೆ ಟಕ್ಕರ್ ಕೊಡ್ತಾರಂತೆ, ಅದೇ ಕ್ಯಾಮ್ರಾಗೆ ಇವರು ಟಕ್ಕರ್ ಕೊಡ್ತಾರಂತೆ. ಬಟ್ ಗೊತ್ತಿಲ್ಲ ಎಷ್ಟು ನಿಜ ಅಂತ. ನಮ್ಮ Tech ಯೂಟ್ಯೂಬರ್ಸ್ ಆ ಮೊಬೈಲ್ನ ರಿವ್ಯೂ ಮಾಡಿದಾಗಲೇ ಗೊತ್ತಾಗುತ್ತೆ. ಸ್ವಲ್ಪ ರಿವ್ಯೂಗೋಸ್ಕರ ವೇಟ್ ಮಾಡಿ. ಇದ್ರ ಬಗ್ಗೆ ಪಾರ್ಟ್ 2 ಬೇಕಂದ್ರೆ ನೀವು ಜಸ್ಟ್ ನಾನು ಕಮೆಂಟ್ ಮಾಡಿ ತರ್ತೀನಿ. ಸ್ವಲ್ಪ ಇನ್ನೂ ಇನ್ ಡೀಟೇಲ್ಡ್ ಆಗಿ ನೆಕ್ಸ್ಟ್ ಲೆವೆಲಲ್ಲಿ, ಡೀಪ್ ಲೆವೆಲಲ್ಲಿ ಈ ಮೊಬೈಲ್ನ ಹಿಸ್ಟ್ರಿ ಸ್ವಲ್ಪ ಜಾಲಾಡ್ಬಿಟ್ಟು ಈ ಮೊಬೈಲ್ನ ನಿಜ ರೂಪ ನಿಮ್ಮ ಎದುರುಗಡೆ ತರ್ತೀನಿ. ಯಾಕಪ್ಪ ಅಂದ್ರೆ ಈ ಮೊಬೈಲ್ನ ನಾನು ನಂಬೋಕ್ಕಾಗಲ್ಲ ಅಂದ್ರೆ ಲಾಸ್ಟ್ ಟೈಮು ಓಪೋದವ್ರು ಅದು ಯಾವುದೋ ಮೊಬೈಲ್ ಲಾಂಚ್ ಮಾಡಿದ್ರು ಗುರು, ಓಪೋ F27 Pro Plus ಏನೋ ಸಮಥಿಂಗ್. ಸ್ಕ್ರೀನ್ ಮೇಲೆ ಫೋಟೋ ಹಾಕ್ತಿದ್ದೀನಿ ನೋಡಿ. ಇವರು ಯಾವ ರೇಂಜ್ಗೆ ಅಡ್ವರ್ಟೈಸಿಂಗ್ ಮಾಡಿದ್ರು ಅಂದ್ರೆ ಮೋಸ್ಟ್ಲಿ mobile ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕಿಂತಲೂ ಹೆಚ್ಚು ಹಣ, mobile ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಹೆಚ್ಚು ಹಣ ಅಡ್ವರ್ಟೈಸ್ಗೆನೆ ಖರ್ಚು ಮಾಡಿದ್ರು ಅಂತ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ಇದರಲ್ಲಿ ಆಬ್ವಿಯಸ್ಲಿ IP69 water resistant ಕೊಟ್ಟವ್ರೆ, ಒಪ್ತೀನಿ. ಅದ್ರಲ್ಲಿ ನಾವು ಜೆಟ್ ಸ್ಪ್ರೇ ಮಾಡಿದ್ರು ಏನ್ ಆಗಲ್ಲ. ಬಟ್ ಇವ್ರು ನಮಗೆ ಬಿಲ್ಡ್ ಕ್ವಾಲಿಟಿ ಏನ್ ಕೊಟ್ರಲ್ವಾ, ಗೋರಿಲ್ಲಾ ಗ್ಲಾಸ್ ವಿಕ್ಟಸ್ 2ನೋ ವಿಕ್ಟಸ್ 3ನೋ ಗೊತ್ತಿಲ್ಲ ಗೈಸ್. ಇದಕ್ಕೇನೆ ಇವ್ರು ನೆಕ್ಸ್ಟ್ ಲೆವೆಲ್ ಅಲ್ಲಿ ಬಿಲ್ಡ್. ಅದ್ರಲ್ಲಿ ಬೇರೆ ಕರ್ವ್ ಡಿಸ್ಪ್ಲೇ ಕೊಟ್ಟಿದ್ರು, ಆಬ್ವಿಯಸ್ಲಿ ಡ್ಯಾಮೇಜ್ ಸ್ವಲ್ಪ ಬೇಗ ಆಗುತ್ತೆ, ಯಾಕಂದ್ರೆ ಎಡ್ಜಸ್ ಅಲ್ಲಿ ಸ್ವಲ್ಪ ರೌಂಡ್ ಇರುತ್ತಲ್ವಾ. ಅದರಿಂದಾಗಿ ಇವರು ಮೊಬೈಲ್ನ ಡ್ರಾಪ್ ಮಾಡಿದ್ರು ಏನಾಗಲ್ಲ. ಆಮೇಲೆ ವಾಷಿಂಗ್ ಮಷೀನ್ ಅವ್ರು ಹಾಕಿ ತಿರುಗಿಸಿದ್ರು ಏನಾಗಲ್ಲ. ಯಾವ ರೇಂಜ್ ಅಡ್ವರ್ಟೈಸ್ ಮಾಡಿದ್ರು ಗುರು. ಇದನ್ನ ನಂಬಿದ ನಮ್ಮ ಮೂಢ ಜನರು. ಆಮೇಲೆ ಕೆಲವೊಬ್ರು Tech ಯೂಟ್ಯೂಬರ್ಸ್ಗಳಿಗೂ ಸ್ಪಾನ್ಸರ್ ಆದ್ರಿಂದ ಆ Tech ಯೂಟ್ಯೂಬರ್ಸ್ ಐಸಲ್ಲೆಲ್ಲ ಇಟ್ಟು ಟೆಸ್ಟ್ ಮಾಡಿರ್ತಾರೆ. ಒಪ್ಪೋ IP69 ಇದೆ, ಇದು ಕೆಲಸ ಮಾಡೇ ಮಾಡುತ್ತೆ. ಬಟ್ ಬಿಲ್ಡ್ ಬಗ್ಗೆ ಯಾರು ಅಷ್ಟೊಂದು ಹೆಚ್ಚಾಗಿ ಟೆಸ್ಟ್ ಮಾಡಿಲ್ಲ ನಾನು ರಿಸರ್ಚ್ ಮಾಡಿರೋ ಪ್ರಕಾರ. ಹೀಗೆ ಒಬ್ಬ ಮುಗ್ಧ ಕಸ್ಟಮರ್ ಈ ಚೈನೀಸ್ ಬ್ರ್ಯಾಂಡ್ ಅಂದ್ರೆ ಓಪೋಗೆ ಕೈ ಹಾಕೋ, ಆಬ್ವಿಯಸ್ಲಿ ಆಫ್ಲೈನ್ ಅಲ್ಲಿ ಓಪೋ ಮೊಬೈಲ್ ಅಲ್ವಾ ಪಾಪ್ಯುಲರ್, 30,000 ಏನೋ ಅನ್ಕೋತೀನಿ. ಆ ಮೊಬೈಲ್ನ ತೋತಾರೆ, ಜಸ್ಟ್ ಡ್ರಾಪ್ ಟೆಸ್ಟ್ ಮಾಡ್ತಾರೆ. ನೋಡಿದ್ರೆ mobile ಡಿಸ್ಪ್ಲೇನೆ ಹೋಗೇ ಗುರು. ಯಪ್ಪ, ನೋಡಿ ಗುರು, ಬ್ರ್ಯಾಂಡ್ ನ್ಯೂ mobile ತೊಗೊಂಡಾಗ mobile ಡಿಸ್ಪ್ಲೇ ಯಾವ ರೇಂಜ್ಗೆ ಡ್ಯಾಮೇಜ್ ಆಗಿರ್ಬೇಡ ಪಾಪ. ಅಂದ್ರೆ ಒಂದ್ ನಿಮಿಷ, ಡ್ಯಾಮೇಜ್ ಆದ್ರೆ ಯಾವ ರೇಂಜ್ಗೆ ಚಿಕ್ಕ ಸ್ಕ್ರ್ಯಾಚ್ ಬಿಡಿದ್ರು ಬೇಜಾರಾಗೋಗುತ್ತೆ ಗುರು. ಗುರು, ನಾವು ಒಂದು ಹೊಸ mobile ತಗೊಂಡಾದ್ಮೇಲೆ ಈ ಎರಡು ಕಾರಣಕ್ಕೆ ನಮ್ಗೆ ಬೇಜಾರಾಗುತ್ತೆ. ಒಂದು, ನಾವು ಆ mobile ತಗೊಂಡಾಗ ಇರೋ ಪ್ರೈಸು mobile ತಗೊಂಡಾದ್ಮೇಲೆ ಕಡಿಮೆ ಆದ್ರೆ ಬೇಜಾರಾಗುತ್ತೆ. ಅದು ಬಿಟ್ರೆ ನಾವು ಒಂದು mobile ತಗೋತಿದೀವಿ ಅಂದ್ರೆ ಆ mobile ಸ್ಪೆಷಾಲಿಟಿ ತಿಳ್ಕೊಂಡು ತಗೊಂಡಿರ್ತೀವಿ. ಈಗ ನೋಡಿ, ಈ ಮೊಬೈಲಲ್ಲಿ ಹೇಳಿರೋ ಥರ DSLR ಟಕ್ಕರ್ ಕೊಡುತ್ತೆ ಅಂತ ಹೇಳಿ DSLRಗೆ ಟಕ್ಕರ್ ಕೊಡದೇ ಇದ್ರೆ ಇನ್ನೂ ಬೇಜಾರಾಗುತ್ತೆ. ಅದರಿಂದಾಗಿ ಪಾಪ ಕಸ್ಟಮರ್ಗೆ ಈ ರೀತಿ ಮೋಸ ಆಯಿತು. ಅದಾದ್ಮೇಲೆ ಈ ಓಪೋ ಅಡ್ವರ್ಟೈಸಿಂಗ್ ಮಾಡುವಾಗ ಚಿಕ್ಕದಾಗಿ ಹೇಳ್ತಿದ್ರು, ಇದೆಲ್ಲ ನಾವು AIನ ಮುಖಾಂತರ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಮುಖಾಂತರ ನಾವು ಈ ವಿಡಿಯೋ ಮಾಡ್ತಿರೋದು, ಇದು ಯಾವುದು ನಿಜವಲ್ಲ ಅಂತ ಚಿಕ್ಕದಾಗಿ ಹಾಕಿದ್ರು ಗುರು. ಮತ್ತೆ ಅಡ್ವರ್ಟೈಸಿಂಗ್ ಯಾಕೆ ಮಾಡ್ಬೇಕು ಅಂತ ಡೈರೆಕ್ಟ್ ಆಗಿ ಅಲ್ಲೇ ಇವ್ರು ಹೆಡ್ಲೈನ್ಸ್ ಆಗ್ಬೇಕಿತ್ತಲ್ವಾ, ಫೇಕ್ ಆ್ಯಡ್ ಅಂತ. ಮತ್ತೆ ಇನ್ನೇನು ಗುರು, ಎಲ್ಲ AI ಇಂದ ಯೂಸ್ ಮಾಡಿದ್ರು. ಮತ್ತೆ ಇವ್ರು ವಾಷಿಂಗ್ ಮಷೀನಲ್ಲಿ ಹಾಕಿದಾಗೂ ಏನಾಗಿಲ್ಲ ಅಂದ್ರೆ ಮೋಸ್ಟ್ಲಿ ವಾಟರ್ ರೆಸಿಸ್ಟೆಂಟ್ ಇಂದ ಏನೋ ಒಪ್ಪೋಣ ಗೈಸ್. ಬಟ್ ಇವ್ರು ವಾಷಿಂಗ್ ಮಷೀನಲ್ಲಿ ಹಾಕಿದಾಗ ಮೊಬೈಲ್ನ ಡಿಸ್ಪ್ಲೇ ಕ್ಯಾಮ್ರಾ ಮಾಡಲ್ ಚೂರು ಚಿಕ್ಕ ಸ್ಕ್ರ್ಯಾಚ್ ಆಗಲ್ವಾ, ಅದೇನು ಅಡ್ವರ್ಟೈಸ್ ಅಂತ ಮಾಡ್ತಾರೋ ಗೊತ್ತಿಲ್ಲ ಗುರು. ಗುರು, ಇದಾದ್ಮೇಲೆ ಮೋಸ್ಟ್ ಸೆಲ್ಡ್ ರೆಡ್ಮಿ mobile ಅಂತ ಬಂದ್ರೆ Redmi 13 Pro Plus. ಇವರು ಯಾವ ರೇಂಜ್ಗೆ ಅಡ್ವರ್ಟೈಸ್ ಮಾಡಿದ್ರು ಅಂದ್ರೆ ಟಿವಿಲಿ ನೋಡಿ ನೋಡಿ ಸಾಕಾಗೋಗಿತ್ತು. ಈ ಮೊಬೈಲಲ್ಲಿ ಇವರು ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ 3 ಕೊಟ್ಟಿದ್ರು. ಇಂಡಿಯಾದಲ್ಲಿ ತುಂಬಾ ಜನ ತಗೊಂಡಿದ್ರು ಆ ಮೊಬೈಲ್ನ ಸಹ. ಇದು ಕೂಡ ಚೈನೀಸ್ ಬ್ರ್ಯಾಂಡೇ, MI ಬ್ರ್ಯಾಂಡೇ. ಬಟ್ ಪೋಕೋ ಮತ್ತೆ ಪೋಕೋ, ರೆಡ್ಮಿ, MI, Xiaomi ಇದೆಲ್ಲ ಒಂದೇ ಬ್ರ್ಯಾಂಡ್ ಇವರು, ಬೇರೆ ಬೇರೆ ಹೆಸರಲ್ಲಿ ಲಾಂಚ್ ಮಾಡ್ತಾರೆ. ಈ ಪೋಕೋ ಮೊಬೈಲ್ಗಳು ತೊಗೊಂಡ್ರೆ ಅದ್ರಲ್ಲಿ ಮದರ್ ಬೋರ್ಡ್ ಇಶ್ಯೂನೋ ಇಶ್ಯೂ. ಅದೇ ರೆಡ್ಮಿ ಮೊಬೈಲ್ಗಳು ತೊಗೊಂಡ್ರೆ ಸಾಫ್ಟ್ವೇರ್ ಅಪ್ಡೇಟು ಮತ್ತು ಬೆಲೆಗೆ ತಕ್ಕ ಮೊತ್ತಕ್ಕೆ ಸಿಗಲ್ಲ. ಆಮೇಲೆ ಶಾಮಿ mobile ಅಂತೂ ಫ್ಲ್ಯಾಗ್ಶಿಪ್ಪಲ್ಲಿ ಲಾಂಚ್ ಮಾಡ್ತಾರೆ. ಇವ್ರ ಫ್ಲ್ಯಾಗ್ಶಿಪ್ ಮೊಬೈಲ್ಗೆ ಬೆಲೆನೇ ಇಲ್ಲ ನಮ್ಮ ಇಂಡಿಯಾದಲ್ಲಿ. ಯಾಕಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಮಾಡು ಅಂದರೆ ಮಾಡ್ತೀನಿ, ಕೆಳಗಡೆ ಕಮೆಂಟ್ ಮಾಡಿ. ಬಟ್ ಇವ್ರು ಲಾಸ್ಟ್ ಟೈಮ್ ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ 3 ಅಷ್ಟು ಈಸಿಯಾಗಿ ಸ್ಕ್ರ್ಯಾಚ್ ಆಗಲ್ಲ ಗುರು. ಸ್ವಲ್ಪ ಕಾಯಿನಿಂದ ಲೈಟಾಗಿ ಉಜ್ಜಿದ್ರು ಸ್ಕ್ರ್ಯಾಚ್ ಆಗ್ಬಿಡುತ್ತೆ ಗುರು. ಅದು ಹೆಂಗೆ ಗೊತ್ತಿಲ್ಲ ಗುರು. ಇನ್ನು ಎಷ್ಟು ಅಂತ ಇವ್ರು ಫೇಕ್ ಸ್ಪೆಸಿಫಿಕೇಶನ್ಸ್ ಕೊಡ್ತಾರೋ ಗೊತ್ತಿಲ್ಲ. ಈ Tech ಇಂಡಸ್ಟ್ರಿ ಏನಿದೆ ಅಲ್ವಾ, ಈ mobile ಕಂಪ್ನೀಸ್ಗಳಿದೆ ಅಲ್ವಾ, Tech ಬಗ್ಗೆ ಎಂಥ ಕಂತ್ರಿ ಅಡ್ವರ್ಟೈಸಿಂಗು, ಎಂಥ ಕಂತ್ರಿ ಸ್ಪೆಸಿಫಿಕೇಶನ್ ಕೊಟ್ಟು ಯಾವ್ಯಾವ ರೀತಿ ಮೋಸ ಮಾಡ್ತಾರೆ ಅಂತ ಇದ್ರ ಬಗ್ಗೆ ಕಂಪ್ಲೀಟ್ ಜನ್ಮ ಜಾಲ ನೀವು ಎದುರುಗಡೆ ಒಂದು ವಿಡಿಯೋನ ತರ್ತೀನಿ. ಆ ವಿಡಿಯೋ ನಿಮ್ಗೆ ಏನಾದ್ರು ಬೇಕಾದ್ರೆ ಈಗಲೇ ಈಗಲೇ Subscribe ಮಾಡಿ ನನ್ನ ಚಾನಲ್ಗೆ, ನಿಮ್ಗೆ ಆ ವಿಡಿಯೋ ಸಿಗುತ್ತೆ. ಹಾಂ, ಆಲ್ ಅನ್ನೋ ನೋಟಿಫಿಕೇಶನ್ ಮೇಲೂ ಕ್ಲಿಕ್ ಮಾಡಿ ಗುರು. ಪಾಪ ನಾವು ಯೂಟ್ಯೂಬರ್ಸ್ ಎಷ್ಟು ಅಂತ ಹೇಳ್ಬೇಕು ನಿಮ್ಗೆ. ಮಾಡಿ ಮಾಡಿ ಅರ್ಥ ಮಾಡ್ಕೋತೀವಿ ಗುರು. ನಾನೇನೋ ಮರ್ತಿದ್ದೀನಿ, ಒಂದು ನಿಮಿಷ ಗುರು. ಆ್ಯಕ್ಚುಲಿ ಇದು ನನ್ನ ಮೊದಲನೇ ವಿಡಿಯೋ, ನಾನೊಬ್ಬ ಹೊಸ ಯೂಟ್ಯೂಬರ್. ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ ಸಹಕರಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಹಾಗೂ ನನ್ನ ಮತ್ತೊಂದು ಚಿಕ್ಕ ವಿನಂತಿಯೂ ಸಹ, ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ Subscribe ಮೂಲಕ.
ಹಾಗೂ ನಾನು ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಮಾತನಾಡಿದರೆ ದಯವಿಟ್ಟು ಕ್ಷಮಿಸಬೇಕೆಂದು ತಮ್ಮಲ್ಲಿ ಒಂದು ವಿನಂತಿ, ತಮ್ಮಲ್ಲಿ ಕ್ಷಮೆ ಕೋರುತ್ತೇನೆ. ಹಾಗೂ ನಾನು ಏನು ತಪ್ಪಾಗಿ ಮಾತಾಡಿದ್ದೇನೆಂದು ತಾವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸಹಕರಿಸಿದರೆ ನಾನು ಮುಂದಿನ ವಿಡಿಯೋದಲ್ಲಿ ಆ ತಪ್ಪನ್ನು ಮಾಡಲ್ಲ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.